ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನವನ್ನು ವಾಚನ ಮಾಡುವುದರ ಮೂಲಕ ತಮ್ಮನ್ನು ಭೇಟಿಯಾಗ್ತಾ ಇದ್ದೀನಿ. ಇಲ್ಲಿ ಒಂದು ಹೆಣ್ಣಿನ ಮನದಾಳದ ಭಾವಗಳ ಅನಾವರಣ ಈ ಕಾವ್ಯದಲ್ಲಿದೆ. ಕವನದ ಶೀರ್ಷಿಕೆ ಹುಣ್ಣು.
ಮನಸ್ಸಿಗೆ ಬರೆ ಹಾಕಬೇಡಿ, ಬರೆ ಹಾಕಿದ ಮನಸ್ಸಿಗೆ ಹುಣ್ಣಾಗಿ ಹಣ್ಣಾಗಿದೆ. ಹಣ್ಣಾದ ದುಃಖದ ಗಾಯ ಕೀವಾಗಿ ಬಳಲುತ್ತಿರುವೆ, ಕೊನೆಗೂ ಆ ಕೀವು ಸೋರುತ್ತಲಿದೆ ಕಣ್ಣೀರ ಧಾರೆಯಾಗಿ. ಅದೇಕೋ ಕಾಣೆ ಏನೋ ಖುಷಿ, ಆ ಕೀವು ಕಣ್ಣೀರ ಧಾರೆಯಾಗಿ ಕೆನ್ನೆಗೆ ಬೆಚ್ಚಗೆ ಸೋಕಿ ಜಾರಿದಾಗ ದುಃಖದ ಗಾಯ ಮಾಯವಾಗಬಹುದೆಂಬ ನಿರೀಕ್ಷೆ. ದಮ್ಮಯ್ಯ ಮತ್ತೆ ಮಾಯ್ದ ಹುಣ್ಣಿನ ಹಕ್ಕಳೆ ಕೀಳದಿರಿ, ಮಾಯ್ದ ಹುಣ್ಣಿನ ಹಕ್ಕಳೆ ಕೀಳದಿರಿ.
ಕವನವನ್ನು ಆಲಿಸಿದ್ದೀರಲ್ಲ, ಕವನ ಚೆನ್ನಾಗಿದೆ ಅನ್ಕೋತೀನಿ. ಮತ್ತೊಂದು ಕವನದ ಮೂಲಕ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.